ನಮಸ್ತೆ ಎಲ್ಲರಿಗೂ. ಇದು ಬಂದು ಬುಧವಾರ ಮತ್ತು ಗುರುವಾರ 2 ದಿನದ ವ್ಲಾಗ್ ಆಗಿರುತ್ತೆ. ತುಂಬ ಡಿಲೇ ಆಗೋಯ್ತು ಮತ್ತು ವೀಡಿಯೋಸ್ ಎಲ್ಲ ಹಾಕೋದಕ್ಕೆ. ಏನಕ್ಕಂದರೆ ನಿಮಗೆ ಗೊತ್ತಿರೋ ಹಾಗೆ ಹಬ್ಬಗಳು ಅಂತ ಅಂದರೆ ಎಷ್ಟು ಕೆಲಸಗಳಿರುತ್ತೆ, ಎಷ್ಟು ಬ್ಯುಸಿ ಇರ್ತೀವಿ ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯನೇ ಅದು. ಅದನ್ನೇನು ಪದೇ ಪದೇ ಹೇಳೋ ಅಂಥದ್ದೇನಿಲ್ಲ. ಹಬ್ಬ ಇತ್ತು ಮಾಮೂಲಿ. ಶನಿವಾರ ನಮ್ಮದು ಶ್ರಾವಣ ಇದ್ದಿದ್ದರಿಂದ ಶುಕ್ರವಾರ ಎಲ್ಲ ಹಬ್ಬ ಮುಗಿಸ್ಕೊಂಡು ಎಲ್ಲ ಊರಿಗೆ ಹೋಗ್ಬಿಟ್ಟಿದ್ವಿ. ಅದರಿಂದ ಸ್ವಲ್ಪ ಸಿಕ್ಕಾಪಟ್ಟೆ, ಸ್ವಲ್ಪ ಏನೋ ಸಿಕ್ಕಾಪಟ್ಟೆನೇ ಬ್ಯುಸಿ ಆಗೋದೆ. ವೀಡಿಯೋಸ್ಗಳನ್ನೆಲ್ಲ ಹಾಕೋದಕ್ಕೆ ತುಂಬಾ ಕಷ್ಟ ಇತ್ತು. ಭಾನುವಾರ ಸ್ವಲ್ಪ ಫ್ರೀ ಇದ್ದೆ. ಬಟ್ ಫ್ರೀ ಇದ್ರೂ ಎಡಿಟಿಂಗ್ ನನಗೆ ಪೂರ್ತಿ ಅವತ್ತು ಟೈಮೆಲ್ಲ ತೊಗೊಂಡ್ಬಿಡ್ತು ಎಡಿಟಿಂಗ್ಗೆ ಅಂತ ಹೇಳಿ. ಅದರಿಂದ ನಾನೇ ಸ್ವಲ್ಪ ಬಿಡು ಮಂಡೆಯಿಂದ ಹಾಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಯಾವುದೇ ರೀತಿ ವಾಯ್ಸ್ ಓವರು ಕೂಡ ಎಲ್ಲ ಕೊಟ್ಟು ರೆಡಿ ಇದ್ದರೆ ಮಾತ್ರ ಅದನ್ನು ಹಾಕೋದಕ್ಕೆ ಸಾಧ್ಯ, ಅರ್ಧ ಬರ್ಧ ಮಾಡಿ ಹಾಕೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಮಂಡೆಯಿಂದನೇ ಹಾಕೋಣ ಅಂತ ಹೇಳ್ಬಿಟ್ಟು ಒಂದೊಂದೇ ಒಂದೊಂದೇ ವೀಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಇದು ಬಂದು ಬುಧವಾರದ್ದು ವಿಡಿಯೋ ಆಗಿರುತ್ತೆ. ಬುಧವಾರ ನಾನು ಮಂಗಳವಾರ ಹಿಂದಿನ ದಿನ ನಾನು ಮಾಮೂಲಿ 1 ಅವರ ಮಂತ್ರಾಲಯಕ್ಕೆ ಹೋಗಿ ಬಂದ್ನಲ್ಲ, ಅಲ್ಲಿಂದ ಬಂದ ಮೇಲೆ ನಾನು ಇನ್ನೂ ಸ್ವಲ್ಪ ಕಿಚನ್ದು ಕ್ಲೀನಿಂಗ್ಸ್ ಎಲ್ಲ ಇತ್ತು, ಎಲ್ಲ ಮುಗಿಸ್ಕೊಂಡೆ. ಮಂಗಳವಾರ ನಾನು ಅಂದ್ಕೊಂಡಿದ್ದೆ ಈ ಥರ ಅಂತ, ಅದೇ ಥರನೇ ನಾನು ಮಂಡೇ ಎಲ್ಲ ರೂಮು ಮತ್ತು ಹಾಲೆಲ್ಲ ಮುಗಿಸ್ಕೊಂಡಿದ್ದೆ. ಮಂಗಳವಾರ ಎಲ್ಲ ಕಿಚನ್ ಎಲ್ಲ ಮಾಡ್ಕೋಬೇಕು ಅಂತ ಹೇಳಿ ಮುಗಿಸ್ಕೊಂಡೆ. ಮಂಗಳವಾರ ಬಿಟ್ಟಿಲ್ಲ, ಪೂರ್ತಿ ಮುಗಿಸ್ಕೊಬಿಟ್ಟೆ. ಮತ್ತು ಬುಧವಾರ ಎದ್ದು ಸ್ವಲ್ಪ ಇನ್ನೊಂದು ಸ್ವಲ್ಪ ಮಾತ್ರ ಬಟ್ಟೆ ಇತ್ತು. ಕ್ಲೀನಿಂಗ್ ಕೆಲಸಗಳ ಜೊತೆಗೇ ಡೈಲಿ 2 ಟ್ರಿಪ್ಪು 3 ಟ್ರಿಪ್ಪು ಬಟ್ಟೆಗಳು ಆಗ್ತಾನೇ ಇತ್ತು. ಹಂಗೆ ಮುಗಿಸ್ಕೋತಾ ಇದ್ದೆ ಬಟ್ಟೆಗಳನ್ನು ಸ್ವಲ್ಪ ಸ್ವಲ್ಪನೇ. ಆಮೇಲೆ ಅಮ್ಮ ಬೇರೆ ಕೈಯಲ್ಲಿ ಒಗೆಯೋದಕ್ಕಾಗಲ್ಲ ಬೆಡ್ಶೀಟ್ಗಳನ್ನೆಲ್ಲ ಅಂತ ಹೇಳಿ ಅಮ್ಮ ಕೊಟ್ಟು ಕಳಿಸಿದ್ರು. ಹಬ್ಬ ಉಣ್ಮೇಲೆಲ್ಲ ಅಮ್ಮನೇ ಕೊಟ್ಟು ಕಳಿಸ್ಬಿಡ್ತಾರೆ ಬಟ್ಟೆನ. ಬೇರೆ ದಿನಗಳೆಲ್ಲ ಒಂದು ಜೊತೆ ಎರಡು ಜೊತೆ ಇದ್ದಂಗೆ ಅಮ್ಮನೇ ಒಕ್ಕೊಂಬಿಡ್ತಾರೆ. ನಾನು ಹಂಗೂ ಹೇಳ್ತೀನಿ, ಕೆಲಸದಿಂದ ಬಂದು ಏನಕ್ಕೆ ಇದು ಮಾಡ್ತೀಯ, ಕೊಟ್ಟು ಕಳಿಸು ಅಂತ ಹೇಳ್ಬಿಟ್ಟು. ಅವ್ರು ಇಲ್ಲ, ನನ್ನ ಬಟ್ಟೆ ನಾನು ಒಕ್ಕೊತೀನಿ ಅಂತ ಇದುವರೆಗೂ ಬಟ್ಟೆಗಳೇ ಕೊಡಲ್ಲ ಅವರು. ಈ ಥರ ಮಾಮೂಲಿ ಹಬ್ಬಗಳಲ್ಲಿ ಬೆಡ್ಶೀಟ್ಗಳನ್ನ ಮಾತ್ರ ಒಂದು 4 ಬೆಡ್ಶೀಟ್ ಇರುತ್ತೆ ಅಷ್ಟೇ, ಅದು 4 ಬೆಡ್ಶೀಟ್ ಕೊಟ್ಟು ಕಳಿಸ್ತಾರೆ ಅಷ್ಟೇ. ಅದನ್ನು ಒಂದು ಟ್ರಿಪ್ ಆಗೋಗುತ್ತೆ, ಮಿಷಿನ್ಗೆ ಹಾಕ್ಕೊಡ್ತೀನಿ. ಆ ಅಮ್ಮಂದು ಮತ್ತು ನಮ್ಮದು ದೊಡ್ಡದು ಒಂದು ಬೆಡ್ಶೀಟ್ ಇತ್ತು, ಅದನ್ನೆಲ್ಲ ಒಗೆದು ಫಸ್ಟು ಬಟ್ಟೆಗಳು ಮುಗೀತು ಅಂದರೆ ಅದು ಒಣಗಿದ್ರೆ ಎಲ್ಲ ಕೆಲಸಗಳಾದಂಗೆ. ಸೊ ಅದರಿಂದ ಬಟ್ಟೆಗಳನ್ನ ಹಾಕ್ಬಿಟ್ಟು ಆಮೇಲೆ ಬಂದು ಸ್ನಾನ ಮಾಡಿಕೊಂಡೆ. ಸ್ನಾನ ಮಾಡಿಕೊಂಡು ಸ್ವಲ್ಪ ದೇವ್ರ ಮನೆ ಎಲ್ಲ ಇವತ್ತು ಮುಗಿಸ್ಬಿಡೋಣ ಆಲ್ಮೋಸ್ಟು. ಇವತ್ತು ಬುಧವಾರ ಎಲ್ಲ ಮುಗಿಸ್ಕೊಂಡ್ರೆ ನಾಳೆ ಬೆಳಿಗ್ಗೆ ಗುರುವಾರ ಎದ್ದು ಅಲ್ಲಿ ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಅದು ಯಾವ ವರ್ಷವೂ ಇಲ್ಲ, ಈ ಸಲ ಏನೋ ಅಮ್ಮ ತಿಂಡಿ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಏನೇನೋ ಆಸೆಗಳು ಪಟ್ಟಿದ್ರು. ಸೊ ಅದರಿಂದ ಸರಿ ಆಯಿತು ಅಂತ ಹೇಳಿ ನಾನೇನು ಮಾಡಿದೆ, ಎಲ್ಲ ಮುಗಿಸ್ಕೊಂಬಿಡೋಣ ನಮ್ಮ ಮನೇದು ಪೂರ್ತಿ ಅಂತ ಹೇಳ್ಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಿದ್ದೆ. ಮತ್ತು ಇನ್ನೊಂದು ಏನಂದರೆ, ನಮ್ಮದು ದೇವ್ರ ಫೋಟೋಗಳಲ್ಲಿ ಒಂದಕ್ಕೂ ಮೊಳೆ ಇಲ್ಲ, ನನಗೆ ಹೂ ಮುಡ್ಸೋದಕ್ಕೆ ಬೇಜಾರಾಗ್ತಿತ್ತು. ಸೊ ಅದರಿಂದ ನಾನೇನು ಮಾಡಿದೆ, ದೇವ್ರ ಫೋಟೋಗಳನ್ನೆಲ್ಲ ಸುಮ್ಮನೆ ಅದು ಇದಿರುತ್ತಲ್ವ, ಬೊಟ್ಟಿರುತ್ತಲ್ವ, ಅದರಿಂದ ಸ್ವಲ್ಪ ಬೊಟ್ಟು ಹೋಗೋ ತನಕ ಸ್ವಲ್ಪ ಒರೆಸ್ಕೊಂಡೆ. ಮತ್ತು ಅಲ್ಲಿ ಮೊಳೆ ಒಡೆದು ಎಲ್ಲ ಕೈಯಲ್ಲೆಲ್ಲ ಗಲೀಜಾಗಿರುತ್ತೆ, ಮುಟ್ಟಿರ್ತಾರೆ, ಮತ್ತೆ ಬಂದು ನೀಟಾಗಿ ಒರೆಸ್ಕೊಳ್ಳೋಣ ಅಂತೇಳ್ಬಿಟ್ಟು ಫೋಟೋನ ಸ್ವಲ್ಪ ಸಿಂಪಲ್ಲಾಗಿ ಬೊಟ್ಟಿಟ್ಟಿರೋ ಜಾಗಗಳಲ್ಲಿ ಮಾತ್ರ ಒರೆಸ್ಕೊಂಡು ಎಲ್ಲ ಒಂದು ಬ್ಯಾಗ್ ಹಾಕಿ ಇಟ್ಕೊಂಡೆ. ನಮ್ಮದು ಒಂದು ಹನುಮಂತರಾಯಂದೊಂದು ಫೋಟೋ ಇದೆ, ಅದು ಒಂದು ಬಿಟ್ಟರೆ ಇನ್ನೊಂದು ಹನುಮಂತರಾಯನ ಫೋಟೋ ಇದೆಯಲ್ಲ, ಆ ಫೋಟೋದಲ್ಲೂ ಕೂಡ ಮೊಳೆ ಇರಲಿಲ್ಲ. ನನಗೆ ಹೂವು ಮುಡ್ಸೋದಕ್ಕೇ ಬೇಜಾರಾಗ್ತಿತ್ತು. ಸೊ ಅದರಿಂದ ಎಲ್ಲ ಫೋಟೋಗಳನ್ನೆಲ್ಲ ಎತ್ಕೊಂಡು ಒಂದು ಬ್ಯಾಗ್ಗೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ. ಆಮೇಲೆ ಮಕ್ಳಿಗೆ ಸಡನ್ನಾಗಿ ನಾನು ದೇವ್ರ ಸಾಮಾನು ತೊಳಿತಾ ಇದ್ದೆ. ಸಡನ್ನಾಗಿ ಏನಾದರೂ 7 ಗಂಟೆ ಆಗೋಗುತ್ತೆ. 7 ಗಂಟೆ ಅಲ್ಲ, ಆವಾಗ 5 ಗಂಟೆಗೆ ಟ್ಯೂಷನ್ಗೆ ಬಿಡೋ ಟೈಮ್ ಆಗ್ತಿದ್ದದ್ದು. 3 ಗಂಟೆಗೆ ಅವತ್ತು ಬುಧವಾರ ನಾನು ಸ್ನಾನ ಮಾಡಿ ಬಟ್ಟೆಗಳು ಅದು ಇದು ಇನ್ನೂ ಸ್ವಲ್ಪ ಸಣ್ಣ ಪುಟ್ಟದ್ದು ಏನೇನಾದರೂ ಕೆಲಸಗಳಿರುತ್ತಲ್ಲ ಎಲ್ಲ ಮುಗಿಸ್ಕೊಳ್ಳೋದಕ್ಕೆ ನಾನು ಅದನ್ನೇ ಏನು ಪದೇ ಪದೇ ಕ್ಲೀನಿಂಗ್ ಕೆಲಸಗಳನ್ನೇ ತೋರಿಸೋದು ಅಂತ ಹೇಳ್ಬಿಟ್ಟು ಯಾವುದೇ ರೀತಿ ವೀಡಿಯೋಸ್ಗಳನ್ನ ನಾನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಆಮೇಲೆ ನೆಕ್ಸ್ಟು 3 ಗಂಟೆ ಆಗೇ ಹೋಯಿತು. ಅವತ್ತಂತೂ ನನ್ನ ತಮ್ಮ ಕರ್ಕೊಂಬಂದು ಬಿಟ್ಟಿದ್ದು ನನಗೆ ಸ್ವಲ್ಪ ಎಲ್ಪಾಯಿತು ಅವತ್ತು. ನಾನು ಆಮೇಲೆ ಏನು ಮಾಡಿದೆ, ಅವನೇ ಕರ್ಕೊಂಬಂದು ಬಿಟ್ನಲ್ಲ ಅಂತ ಹೇಳ್ಬಿಟ್ಟು ಮಾಮೂಲಿ ಬಂದು ಮಕ್ಕಳು ಅವ್ರ ಪಾಡ್ಗೆ ಅವ್ರು ಆಟಾಡ್ಕೊತಿದ್ರು. ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆ ಯಾವಾಗ ಫೋಟೋ ಎಲ್ಲ ಒರೆಸ್ತಿದ್ನಲ್ಲ ಆವಾಗ ಬಂದರು ಮಕ್ಕಳು. ಬಂದರು ಆರಾಮಾಗಿ ಆಟಾಡ್ತಿದ್ರು. ಇನ್ನೇನು ಮಕ್ಳಿಗೆ ನಾನು ದೇವ್ರ ಸಾಮಾನು ತೊಳಿತಾ ಕೂತ್ಕೊಂಡ್ರೆ ನಿಧಾನಕ್ಕೆ 5 ಗಂಟೆ ಆಗೋಗುತ್ತೆ. ಆ ಅರ್ಜೆಂಟಲ್ಲಿ ಟ್ಯೂಷನಿಗೆ ಕರ್ಕೊಂಡೋಗಿ ಬಿಡೋಣ ಅಂತ ಹೋಗ್ತಿರ್ತೀನಿ, ಫೋಟೋಸ್ನ ಮರ್ತೋಗ್ಬಿಡ್ತೀನಿ. ಇದೇ ನನಗೆ ಆಗ್ತಿರೋದು ಪದೇ ಪದೇ. ದಿನ ಅನ್ಕೊತೀನಿ ಇವತ್ತು ಒಡಿಸ್ಬೇಕು, ನಾಳೆ ಒಡಿಸ್ಬೇಕು ಮೊಳೆನ ಅಂತ. ಎಷ್ಟು ಸಲ ಅಂದ್ಕೊಂಡು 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 ಕಡೆಗೆ ಇವತ್ತು ಇಲ್ಲ ಫೈನಲಾಗಿ ಒಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಇವತ್ತು ಅದನ್ನೆಲ್ಲ ರೆಡಿ ಮಾಡಿ ಮುಂಚೆಲೇ ಇಟ್ಕೊಬಿಟ್ಟೆ. ಇನ್ನು ಅವ್ರ ಪಾಪ ಮೊಳೆ ಹೊಡಿಬೇಕಿದ್ರೆ ಕುಂಕುಮ ಎಲ್ಲ ಕೈಗೆ ಗಲೀಜಾದರೆ ಏನು ಇದನ್ನು ಒರೆಸ್ದೆ ತೊಗೊಂಬಂದಿದ್ದೀರಾ ಅಂತ ಹೇಳ್ತಾರಲ್ವ ಅಂತ ಹೇಳ್ಬಿಟ್ಟು ನೀಟಾಗೆಲ್ಲ ಒರೆಸ್ಕೊಂಡು ಅದನ್ನು ಒಂದು ಬ್ಯಾಗ್ಗೆ ಹಾಕಿ ಎತ್ತಿಟ್ಕೊಂಡೆ. ಆಮೇಲೆ ದೇವ್ರ ಸಾಮಾನೆಲ್ಲ ತೊಳೆಯೋಣ ಅಂತ ಹೇಳ್ಬಿಟ್ಟು ತೊಳ್ಕೊತಿದ್ದೆ. ನಾನು ದೇವ್ರ ಸಾಮಾನ ಯಾವಾಗಲೂ ಪೀತಾಂಬರಿಲೇ ತೊಳ್ಕೊಳ್ಳೋದು. ಮೊದಲು ಬೊಟ್ಟೆಲ್ಲ ತೆಗೆದು ತೊಳೆದಿಟ್ಕೋತೀನಿ. ಆಮೇಲೆ ಪೀತಾಂಬರಿಯಲ್ಲಿ ನೀಟಾಗಿ ಕೈಯಲ್ಲೇ ಎಲ್ಲ ಉಜ್ಕೊತೀನಿ. ನಂದು ಅದ್ರದ್ದು ದೇವ್ರ ಸಾಮಾನು ತೊಳೆಯೋದೇ ಸಪ್ರೇಟಾಗಿ ಒಂದು ಪಾತ್ರೆ ತೊಳೆಯೋ ನಾರು ಇಟ್ಕೊಬಿಟ್ಟಿದ್ದೀನಿ. ಆ ದೇವ್ರ ಸಾಮಾನು ತೊಳೆಯೋದಕ್ಕೆ ಮಾತ್ರ ಅದನ್ನು ಯೂಸ್ ಮಾಡ್ತೀನಿ. ಅದೇನಾದರೂ ಕಿತ್ತೋಗಿ ಎಲ್ಲ ಫುಲ್ಲು ಇದು ಸಮ್ದೋಗಿದ್ರೆ ಅದನ್ನು ಮತ್ತೆ ಎಸ್ದ್ಬಿಟ್ಟು ಬೇರೆದು ಇಟ್ಕೊಬಿಡ್ತೀನಿ. ಪೀತಾಂಬರಿಲೆಲ್ಲ ತೊಳ್ಕೊಂಡು ಆಮೇಲೆ ನೆಕ್ಸ್ಟು ನಾನು ಅದು ಪಾತ್ರೆ ತೊಳೆಯೋ ನಾರಿಂದ ಸೋಪ್ ತಗೊಂಡು ಸೋಪಲ್ಲಿ ಮತ್ತೆ ಎಲ್ಲ ನೀಟಾಗಿ ತೊಳ್ಕೊತೀನಿ. ನಾನು ನಿಮಗೆ ಆವಾಗಲೇ ಹೇಳಿದ್ನಲ್ಲ ಒಂದು ಸಲ ಲಾಸ್ಟ್ ಟೈಮು, ನಾನು ಯಾವಾಗಲೂ ಕಳ್ಶದ ನೀರನ್ನ ನಾನು ಯಾವಾಗ್ಲೂ ತುಳಸಿಗೆ ಹಾಕ್ಕೊಳ್ಳೋದು. ಮತ್ತು ಕಳ್ಶದ ಕೆಳಗಡೆ ಒಂದು ತವರೆ ಬಟ್ಲು ಥರ ಇಟ್ಟಿದ್ದೀನಿ ನಾನು.
ಅದರಲ್ಲಿ ಅಕ್ಕಿ ಹಾಕಿ ಇಟ್ಟಿರ್ತೀನಿ. ಅದನ್ನು ಬಂದು ನಾನು ಮಾಮೂಲಿ ಏನಾದರೂ ವೈಟ್ ರೈಸ್ ಮಾಡ್ಕೋತೀನಿ ವೆಜ್ ಮಾಡಿದಾಗ, ಇಲ್ಲ ಅಂದರೆ ಪೊಂಗಲ್ ಏನಾದರೂ ಮಾಡ್ಕೊಂಡು ಸಿಂಪಲ್ಲಾಗಿ ಖಾಲಿ ಮಾಡ್ತೀನಿ. ನಾನು ವಾರ ವಾರ ಕೂಡ ಅಕ್ಕಿನ ತೆಗೆಯೋದಿಲ್ಲ. ನಾನು ಯಾವಾಗ ದೇವ್ರ ಸಾಮಾನು ತೊಳಿತೀನೋ ಅವಾಗವಾಗಲೂ ತೆಗೆಯಲ್ಲ. ನಾನು 15 ಡೇಸ್ ಒಂದೊಂದು ಸಲ ದೇವ್ರ ಸಾಮಾನು ಕ್ಲೀನ್ ಮಾಡ್ಕೋತಿರ್ತೀನಿ. ವೀಕ್ಲಿ ಒನ್ಸ್ ನಾನು ಮಾಡಲ್ಲ, 15 ದಿವ್ಸಕ್ಕೆ ಒಂದು ಸಲನೇ. ಈ ವಾರ ತೊಳೆದ್ರೆ ನಾನು ನೆಕ್ಸ್ಟ್ ವಾರ ತೊಳೆಯೋದಿಲ್ಲ. ಆ ರೀತಿಯಾಗಿ ನಾನು ದೇವ್ರ ಸಾಮಾನ ಕ್ಲೀನ್ ಮಾಡ್ಕೊಳ್ಳೋದು. ಅಷ್ಟರಲ್ಲಿ ಏನಾದರೂ ಹಿಂದೆ ಮುಂದೆ ಏನಾದರೂ ಹಬ್ಬ ಬಂದರೆ ಸ್ವಲ್ಪ ನಾನೇ ಡಿಲೇ ಮಾಡಿಬಿಡ್ತೀನಿ. ಬಿಡು, ಇನ್ನೇನೋ ಇನ್ನೊಂದು 4-5 ದಿನ ಹಬ್ಬ ಬರ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾಗ್ಬಿಡ್ತೀನಿ. ಈ ಥರ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಆ ಥರನೇ ನಾನು ಯಾವಾಗ್ಲೂ ಮಾಡ್ಕೊಂಡು ಹೋಗೋದು. ಆಮೇಲೆ ನೆಕ್ಸ್ಟು ನನಗೆ ಹಂಗೆ ತೊಳಿತಾ ತೊಳಿತಾ ಟೈಮ್ ಆಗೇ ಹೋಯಿತು. ಅದನ್ನೆಲ್ಲ ಒರೆಸಿ ಎಲ್ಲ ಕ್ಲೀನಾಗಿ ಜೋಡಿಸಿಟ್ಕೊಂಡು ಆಮೇಲೆ ನೆಕ್ಸ್ಟು ನಾನು ಅಷ್ಟೇ ಮಾಡಿದ್ದೀನಿ, ಏನೋ ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಹೋಗಲಿಲ್ಲ. ಅದನ್ನೆಲ್ಲ ತೊಗೊಂಡು ಫೋಟೋಸ್ನೆಲ್ಲ ಹೋಗಿ ಫೋಟೋ ಅಂಗಡಿಗೆ ಕೊಟ್ಟು ಮೊಳೆ ಎಲ್ಲ ಒಡೆಸ್ಕೊಂಡು, ಅಲ್ಲೇ ಇನ್ನೊಬ್ಬರು ಪರಿಚಯದ ಅಂಗಡಿ ಇತ್ತು, ಮತ್ತು ಮನೆಗೆ ಯಾರು ಬರ್ತಾರೆ ಅಂತ ಹೇಳ್ಬಿಟ್ಟು ಪರಿಚಯದ ಅಂಗಡಿಯವ್ರಿಗೆ ಅಲ್ಲೇ ಇಟ್ಬಿಟ್ಟು ಆಮೇಲೆ ಮಕ್ಕಳನ್ನ ಟ್ಯೂಷನಿಗೆ ಬಿಟ್ಟು ಅಲ್ಲಿಂದ ಸ್ವಲ್ಪ ಐಬ್ರೋಸ್ ಎಲ್ಲ ತುಂಬ ಬೆಳೆದ್ಬಿಟ್ಟಿತ್ತು. ಸರಿ ಐಬ್ರೋ ಮಾಡಿಸ್ಕೊಳ್ಳೋಣ ಅಂತ ಹೋಗಿ ಐಬ್ರೋಸ್ ಎಲ್ಲ ಮಾಡಿಸ್ಕೊಂಡು ಆಮೇಲೆ ಆ ಸ್ಟಿಚ್ಗೆ ಒಂದು ಸ್ಯಾರಿನ ಸ್ಟಿಚ್ಚಿಗೆ ಕೊಟ್ಟಿದ್ದೆ. ನಮ್ಮದು ನೆಕ್ಸ್ಟ್ ವೀಕು ಆ್ಯನಿವರ್ಸರಿ ಇದೆ. ಸೊ ಅದರಿಂದ ನನಗದು ಬ್ಲೌಸ್ ಬೇಕಿತ್ತು. ಅದು ಭೀಮ್ನ ಅಮಾವಾಸ್ಯೆ ದಿನ ನಮ್ಮ ಯಜಮಾನ್ರು ಕೊಟ್ಟಿದ್ದ ಸ್ಯಾರಿನ ನಾನು ವರ್ಷ ವರ್ಷವೂ ಅಷ್ಟೇ ಅದನ್ನು ಯಾವಾಗಲೂ ಆ್ಯನಿವರ್ಸರಿಗೆ ಹಾಕ್ಕೊಂಬಿಡ್ತೀನಿ. ಅದನ್ನು ನನಗೆ ಬೇಕು ಅರ್ಜೆಂಟಾಗಿ ಅಂತ ಹೇಳಿದ್ದೆ. ಸೊ ಅದರಿಂದ ಅದು ರೆಡಿ ಇತ್ತು, ಬನ್ನಿ ಅಂತ ಕರೆದಿದ್ರು. ಅದಕ್ಕೆ ಅಲ್ಲಿ ಹೋಗಿದ್ದೆ. ಅವರು ಡಿಸೈನ್ ಯಾವುದು ಇನ್ನೂ ರೆಡಿ ಆಗಿಲ್ಲ, ಡಿಸೈನ್ ಹೇಳ್ಬಿಟ್ಟು ಹೋಗಿ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಡಿಸೈನ್ ಹೇಳ್ಬಿಟ್ಟು ಹಂಗೆ ಅಮ್ಮ ಕೆಳಗಡೆ ಬಂದರು. ಇನ್ನು ನಾಳೆ ಗುರುವಾರ ತಿಂಡಿ ಅದು ಇದು ಅಂತ ಮಾಡ್ಕೊಂಡು ಕೂತ್ಕೊಬಿಡ್ತೀವಿ. ಎಲ್ಲ ಐಟಮ್ಗಳನ್ನೂ ನೆನ್ಪಿಟ್ಕೊಂಡು ಕೂತ್ಕೊಳ್ಳೋದಕ್ಕಾಗಲ್ಲ, ಮರ್ತೋಗ್ಬಿಡುತ್ತೆ ಒಂದೊಂದು. ಸೊ ಅದರಿಂದ ಬರ್ತೀನಿ, ಸ್ವಲ್ಪ ಎಲ್ಲ ತೊಗೊಂಬಂದ್ಬಿಡೋಣ, ಎಷ್ಟಾಗುತ್ತೋ ಅಷ್ಟು ಅಂತ ಹೇಳಿದ್ರು. ಸರಿ ಆಯಿತು ಬಾ ಅಂತ ಹೇಳಿದೆ. ಆಮೇಲೆ ಅಮ್ಮ ಕೆಳಗಡೆ ಬಂದರು, ನಾನು ಮೇಲೆ ಹೋಗಿಲ್ಲ, ಅಮ್ಮ ಕೆಳಗಡೆ ಬಂದರು. ಹೋಗಿ ಹಣ್ಣುಗಳೆಲ್ಲ ಚೆನ್ನಾಗಿ ಸಿಕ್ತು. ಏನಾಗುತ್ತೆ ಒಂದಿನ ಗ್ಯಾಪ್ ಅಲ್ವಾ ಅಂತ ಹೇಳ್ಬಿಟ್ಟು ತೊಗೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹಣ್ಣುಗಳನ್ನೆಲ್ಲ ತೊಗೊಂಬಂದೆ. ನಾನು ಈ ಕೈ ಕಾಲು ತೊಗೊಬರ್ಬೇಕು ಅಂತ ಸುಮಾರು ವರ್ಷಗಳಿಂದ ಅಂದ್ಕೊತಾನೆ ಇದ್ದೆ, ಬಟ್ ಅದು ಆಗ್ತಾನೇ ಇರಲಿಲ್ಲ. ಈ ವರ್ಷ ಫೈನಲ್ಲಾಗಿ ದೇವ್ರಿಗೆ ಕೈ ಕಾಲನ್ನ ತರಿಸ್ಕೊಟ್ರು ಅಮ್ಮ. ತರಿಸ್ಕೊಟ್ರು. ಆಮೇಲೆ ಹಣ್ಣುಗಳನ್ನೆಲ್ಲ ತೊಗೊಂಬಂದಿದ್ವಲ್ಲ, ಅದನ್ನೆಲ್ಲ ಒಂದು ಗಾಳಿ ಆಡೋಕ್ಕೆ ಬಿಟ್ಟರೆ ಚೆನ್ನಾಗಿರುತ್ತೆ. ಕವರಲ್ಲೇ ಇದ್ದರೆ ಅದು ಕಾವಿಗೆ ಸ್ವಲ್ಪ ಹಣ್ಣುಗಳ ಥರ ಜಾಸ್ತಿ ಹಣ್ಣಾಗಿ ಎಲ್ಲ ಇದಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾರಾಕ್ದಂಗೆ ಇಡು ಅಂತ ಹೇಳಿದೆ. ಅಮ್ಮ ಹಾರಾಕ್ದಂಗೆಲ್ಲ ಇಟ್ಟರು.
ಅದನ್ನೆಲ್ಲ ಇದು ಮಾಡಿಬಿಟ್ಟು ಆಮೇಲೆ ನನಗೆ ಹಣ್ಣುಗಳನ್ನೆಲ್ಲ ತೊಗೊಂಡೋಗಿ ಹಣ್ಣುಗಳನ್ನ ತರೋದಕ್ಕೆ ಹೋದಾಗ ಅಮ್ಮನೇ ಕೆಳಗಡೆ ಬಂದಿದ್ದು. ತೊಗೊಂಬಂದಮೇಲೆ ಎಲ್ಲ ತೊಗೊಂಡು ಮೇಲ್ಗಡೆ ಹೋಗೋಕ್ಕಾಗಲ್ಲ ಅಂತ ಹೇಳಿ ನಾನೇ ಹೋಗಿ ಅಮ್ಮನ ಮನೆಗೆ ಮೇಲ್ಗಡೆ ಹೋಗಿ ಕೊಟ್ಟು ಬಂದೆ. ಅಲ್ಲಿಂದ ಬಂದ ಮೇಲೆ ಆಮೇಲೆ ನೆಕ್ಸ್ಟು ನಾನು ನಮ್ಮ ಮನೆಗೆ ಡೈರೆಕ್ಟಾಗಿ ಬಂದುಬಿಟ್ಟೆ. ನಮ್ಮ ಮನೆಗೆ ಡೈರೆಕ್ಟಾಗಿ ಬಂದು ಸ್ವಲ್ಪ ಹೂವು ಕಟ್ಟೋದಿತ್ತು. ಅಷ್ಟೊತ್ತು ಕರೆಕ್ಟಾಗಿ 7 ಗಂಟೆ ಆಗೋಗಿತ್ತು. ನಾನು ಹೊರಗಡೆ ಎಲ್ಲ ಹೋಗಿ ಮುಗಿಸ್ಕೊಂಡು ನಮ್ಮ ಕೆಲಸಗಳನ್ನೆಲ್ಲ ನಾನು ವಾಪಸ್ ಮನೆಗೆ ಬರೋಷ್ಟೊತ್ತಿಗೆ 7 ಗಂಟೆ ಆಗೇ ಹೋಗಿತ್ತು. ಮತ್ತು ಇನ್ನೇನು ಮನೆಗೆ ಹೋಗೋದು ಅಂತ ಒಂದೇ ಸಲ ಟ್ಯೂಷನ್ ಹತ್ರ ಹೋಗಿ ಮಕ್ಕಳನ್ನೆಲ್ಲ ಕರ್ಕೊಂಡು ಮತ್ತು ನಮ್ಮದು ಪರಿಚಯದವ್ರೊಬ್ರದ್ದು ಅಂಗಡೀಲಿ ನಾನು ಫೋಟೋಸ್ ಎಲ್ಲ ಇಟ್ಟಿದ್ದೆ, ದೇವ್ರ ಫೋಟೋಗಳನ್ನೆಲ್ಲ ಮೊಳೆ ಒಡೆಸಿ ಅದನ್ನೆಲ್ಲ ತೊಗೊಂಡು ಮತ್ತೆ ವಾಪಸ್ ಬಂದು ಹೇಳ್ತಿದ್ದೀನಲ್ಲ, ಫುಲ್ ಅಂದರೆ ಫುಲ್ಲು ಟಯರ್ಡಾಗಿ ನನಗೊಂದು 15 ಡೇಸಿಂದ ಸ್ವಲ್ಪನೂ ರೆಸ್ಟ್ ಇಲ್ಲ. ಅದ್ರ ಜೊತೆಗೆ ಈ ಎಡಿಟಿಂಗ್ಗಳು ಅದು ಇದು ವಾಯ್ಸ್ ಓವರು ಸಿಕ್ಕಾಪಟ್ಟೆ ಟಯರ್ಡಾಗಿ ನಾನು GS collections ಕಡೆ ಜಾಸ್ತಿ ಗಮನನೇ ಕೊಡೋಕ್ಕಾಗ್ತಾಯಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಇನ್ಮೇಲಾದರೂ ಸ್ವಲ್ಪ ನಾನು ಸ್ವಲ್ಪ ಹ್ಯಾಡ್ ವರ್ಕ್ನ ಮಾಡಬೇಕು ಅನ್ಕೋತಾ ಇದ್ದೀನಿ. ಫುಲ್ ಅಂದರೆ ಫುಲ್ಲು ಟಯರ್ಡಾಗೋಗಿತ್ತು ನನಗೆ. ಆಮೇಲೆ ಅಲ್ಲಿಂದ ಬಂದು ಮಕ್ಳಿಗೆ ಊಟ ಕೊಟ್ಟು ಆಮೇಲೆ ನಾನು ಹೂವು ಎಲ್ಲ ಕಟ್ಟಿ ಎತ್ತಿಟ್ಕೊಂಬಿಡೋಣ ಅಂತ ಹೇಳಿ ಎತ್ತಿಟ್ಕೋತಿದ್ದೆ. ಅದು ಸ್ಫಟಿಕ ಅಂತ ಬರುತ್ತಲ್ವ, ಅದು ಸುಮಾರು ಒಂದು 2 ಮೊಳದಷ್ಟೇ ಆಯಿತು. ಚೆನ್ನಾಗಿ ಕಟ್ಕೊಂಡೆ ಅದನ್ನು. ಕಟ್ಟ ಆದಮೇಲೆ ಅದು ಹೊರ್ಗಡೆನೇ ಜಾಸ್ತಿ ಹೊತ್ತು ಇಟ್ಟರೆ ಅದು ಸ್ವಲ್ಪ ಬಾಡ್ದಂಗೆ ಆಗ್ಬಿಡುತ್ತಲ್ವ, ಹಬ್ಬದ ತನಕ ಬೇಕು ಅಂತ ಹೇಳ್ಬಿಟ್ಟು ಟೈಟಾಗಿ ಕಟ್ಟಿ ಅದನ್ನು ನನ್ನ ಮಗನಿಗೆ ಕೊಟ್ಟೆ. ಫ್ರಿಜ್ ಒಳಗಡೆ ಇಟ್ಬಿಡು ಅಂತ ಹೇಳ್ಬಿಟ್ಟು ಇಟ್ಟರು. ಆಮೇಲೆ ಹೊಟ್ಟೆ ಹಶು ಹೊಟ್ಟೆ ಹಶು ಅಂತ ಇಬ್ಬರು ಇದು ಮಾಡ್ತಿದ್ರು. ಸರಿ ಅಂತ ಹೇಳ್ಬಿಟ್ಟು ಎದ್ದು ಊಟ ಕೊಟ್ಬಿಟ್ಟು ಆಮೇಲೆ ನಾನು ಶಾವಂತಿಗೆ ತೊಗೊಂಡಿದ್ನಲ್ಲ, ಅದು ರೋಸು ಎರಡನ್ನೂ ಮಿಕ್ಸ್ ಮಾಡಿ ಅರ್ಧ kg ಶಾವಂತಿಗೆ ತೊಗೊಂಡಿದ್ದೆ, 1/4 kg rose ತೊಗೊಂಡಿದ್ದೆ. ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು 2 ಹಾರ ಮಾಡ್ಕೊಂಬಿಡೋಣ. ಒಂದು ದೇವಿಗಾಗುತ್ತೆ, ವರಮಹಾಲಕ್ಷ್ಮಿಗಾಗುತ್ತೆ, ಇನ್ನೊಂದು ಹಾರ ಗಾಡಿಗಾಗುತ್ತೆ ಅಂತ ಹೇಳಿ 2 ಹಾರನ ಮಾಡಿಕೊಂಡೆ. ಮಲ್ಲಿಗೆ ಹೂ ಕಟ್ಕೊಂಡು ಎಲ್ಲರಿಗೂ ಆಗುತ್ತೆ ಮುಡ್ಕೊಳ್ಳೋದಕ್ಕೆ, ದೇವ್ರಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಮಲ್ಲಿಗೆ ಹೂ ಮಾಮೂಲಿ ಕಟ್ಕೊಂಡೆ. ಹಾರ ಮಾಡಿ ಶಾವಂತಿಗೆ ಮತ್ತು ರೋಸು ಎಷ್ಟು ಮಿಗುತ್ತೆ ಹೂವು ಅಷ್ಟನ್ನು ಸಿಂಗಲ್ ಸಿಂಗಲ್ಲೇ ಒಂದೊಂದು ಮುಡ್ಸೋಣ, ಪರವಾಗಿಲ್ಲ ಹಬ್ಬ ಹುಣ್ಮೇಲೆ ನಾವು ಜಾಸ್ತಿ ಹಾಕ್ತೀವಿ ದೇವ್ರಿಗೆ ಫೋಟೋಗಳಿಗೆ ಹೂವನ್ನ ಅನ್ನೋದು ಕನಸು ಮಾತ್ರ. ನಿಜವಾಗ್ಲೂ ಅಷ್ಟು ರೇಟು ಗಗನಕ್ಕೆ ಏರ್ಬಿಟ್ಟಿರುತ್ತೆ. ಸೊ ಅದರಿಂದ ನಾನೇನು ಮಾಡಿದೆ, 2 ಹಾರ ಮಾಡಿಕೊಂಡೆ. ಹಾರಗಳನ್ನ ಕೂಡ ಮಾತಾಡ್ಸೋಕ್ಕಾಗುತ್ತಾ? ಹಾರಗಳನ್ನೂ ಮಾತಾಡ್ಸೋಕ್ಕಾಗಲ್ಲ. ನಾನು ಯಾವುದೋ ಒಂದು ಐಡಿದ ಮೇಲೆ ಇದ್ದೆ, ಬಟ್ ಅದು ಆಗಲಿಲ್ಲ. ಹಾರ ಯಾವ ಥರನೋ ತರಬೇಕು ಗಾಡಿಗೆ, ಯಾಕಂದರೆ ನನ್ನ ಕನಸು ಅದು ತುಂಬ ವರ್ಷಗಳಿಂದ ಅನ್ಕೊತಾನೆ ಇದ್ವಿ, ಆಗ್ತಾನೇ ಇರಲಿಲ್ಲ. ಸೊ ಅದರಿಂದ ಗಾಡಿಗೆ ಯಾವ ಥರ ಇದು ಮಾಡಬೇಕು ಅಂತ ನಾನು ಎಷ್ಟು ಆಸೆ ಇಟ್ಕೊಂಡಿದ್ದೆ. ಬಟ್ ಅದು ಹೋಗಿ ಹೋಗಿ ನಾವು ಹಬ್ಬದ ಟೈಮಲ್ಲೇ ನಾವು ಅದಕ್ಕೂ ಪೂಜೆ ಮಾಡಿಸ್ತಿದ್ದೀವಿ ಅಂದರೆ ಅದು ಆಗುತ್ತಾ? ಅದು ಆಗದೇ ಇರೋ ಕೆಲಸ. ಸೊ ಅದರಿಂದ ನನ್ನ ಕೈಯಲ್ಲೇ ಕಟ್ಟೋಣ ಬಿಡು ಅಂತ ಹೇಳ್ಬಿಟ್ಟು 2 ಹಾರ ಕಟ್ಟಿ ನೀವೇ ನೋಡ್ತಿರ್ಬೋದು. ಮಲ್ಲಿಗೆ ಹೂವು ಆಯಿತು, ಒಂದು 4 ಮೊಳ ಆಯಿತು. ಇನ್ನು ಬಿಡಿ ಹೂಗಳನ್ನೆಲ್ಲ ಹಂಗೆ ಇಟ್ಕೊಬಿಟ್ಟೆ ನಾನು. ಅದನ್ನೆಲ್ಲ ಒಂದೊಂದೇ ಒಂದೊಂದೇ ಸಿಂಗಲ್ ಸಿಂಗಲ್ಲೇ ಮುಡಿಸ್ಕೊಳ್ಳೋಣ ನಮ್ಮ ಮನೆಗೆ. ಅಮ್ಮನ ಮನೆಗೆ ಅಮ್ಮ ತೊಗೊಂಡಿದ್ರು. ದೇವಿಗೆ ಮಾತ್ರ ಹಾರ ಒಂದು ಮಾತ್ರ ನಾನು ಇಲ್ಲಿಂದ ಮಾಡಿಕೊಂಡು ಹೋದೆ.
ಮಾತ್ರ ನಿಜವಾಗ್ಲೂ ನನಗೆ ಪುರ್ಸೊತ್ತೇ ಇಲ್ದಂಗೆ ಆಯಿತು. ಅದರಲ್ಲೂ ಈ ಮಕ್ಳುಗಳನ್ನ ಕಟ್ಕೊಂಡು ನನಗಂತೂ ಸಾಕು ಸಾಕಾಗೋಯ್ತು ಮಾತ್ರ. ಫುಲ್ಲಿ ಫುಲ್ಲಿ ಟಯರ್ಡ್ ಆಗೋಯ್ತು. ಆಮೇಲೆ ಅದನ್ನೆಲ್ಲ ಫ್ರಿಜ್ಗೆ ಇಟ್ಕೊಂಡು ಆವತ್ತಿನ ಕೆಲಸ ಇಷ್ಟ ಆಯಿತು, ಫುಲ್ಲು ಮುಗಿಸ್ಕೊಂಡೆ. ಆ ವೀಡಿಯೋಸ್ಗಳನ್ನ ನೋಡೋರಿಗೆ ಏನು ಸಿಂಪಲ್ ಅಂತ ಅನಿಸುತ್ತೆ, ನಿಜವಾಗ್ಲೂ ತುಂಬ ಅಂದರೆ ತುಂಬ ಕಷ್ಟ ಇದನ್ನೆಲ್ಲ ಮಾಡೋದಕ್ಕೆ. ಆಮೇಲೆ ಇನ್ನೊಂದು ಏನಂದರೆ, ಹಿಂದಿನ ದಿವಸ ನಾನು ಅಮ್ಮಂಗೆ ಹೇಳಿದ್ದೆ, ಇಡ್ಲಿಗೆ ನಾನು ರುಬ್ಕೊಂಬರ್ತೀನಿ, ಶುಕ್ರವಾರ ಇಡ್ಲಿ ಮಾಡಿಬಿಡೋಣ ಅಮ್ಮ ಟಿಫನ್ಗೆ ಅಂತ ಹೇಳಿದ್ದೆ. ಸರಿ ಆಯಿತು, ನನಗಿಲ್ಲಿ ಕೆಲಸದಿಂದ ಬಂದು ಮನೇಲೂ ಅರ್ಧ ಸ್ವಲ್ಪ ಸ್ವಲ್ಪ ಮಾಡ್ಕೋತಾ ಇದ್ದೀನಿ, ನೀನೇ ರುಬ್ಕೊಂಬಂದ್ಬಿಡು ಅಂದರು. ಆಯಿತು ಬಿಡು, ನಾನೇ ರುಬ್ಕೊಬರ್ತೀನಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಬುಧವಾರದ್ದು ವೀಡಿಯೋ ತೋರಿಸಿದ್ನಲ್ಲ, ಆ ವೀಡಿಯೋದಲ್ಲಿ ಅದು ಕೂಡ ಇತ್ತು. ಬಟ್ ನಾನೆಲ್ಲ ಡಿಲೀಟ್ ಮಾಡಿಬಿಟ್ಟೆ. ಏನು ವೀಡಿಯೋ ಲೆಂತಿ ಆಗೋಗುತ್ತೆ, ಕ್ಲೀನಿಂಗು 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 ಅಂತ ತೋರಿಸ್ತಾನೆ ಇದ್ದರೆ ಪದೇ ಪದೇ ಅದನ್ನೇ ಎಲ್ಲರಿಗೂ ಬೇಜಾರು ಅಂತ ಹೇಳ್ಬಿಟ್ಟು ನಾನು ಯಾವುದೇ ರೀತಿಯಾಗಿ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಅದನ್ನು ಇಡ್ಲಿಗೆಲ್ಲ ನೆನೆಸಿಟ್ಟಿದ್ದೆ. ಇದು ಗುರುವಾರದ್ದು ಪೂರ್ತಿ ಇದು ವೀಡಿಯೋ ನೆಕ್ಸ್ಟ್ ಡೇ ತೋರಿಸ್ತಾ ಇರೋದು. ಗುರುವಾರ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಫಸ್ಟು ನಾನು ಇಡ್ಲಿಗೆ ನೆನೆಸಿಟ್ಟಿದ್ನಲ್ಲ ಹಿಂದಿನ ದಿವಸನೇ, ಪೂರ್ತಿ ಎಲ್ಲ ರುಬ್ಬಿ ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ಟೆ. ಒಂದು ದೊಡ್ಡ ಕ್ಯಾರಿಯರ್ ತೊಗೊಂಬಂದಿಟ್ಟೆ ನಾನು ಇವಾಗ ದಿವಾನ್ ಮೇಲೆ ಆವಾಗಲೇ. ಅದು ಇಡ್ಲಿ ಹಿಟ್ಟು ಮತ್ತು ಚಿಕ್ಕದೊಂದು ಕ್ಯಾರಿಯರ್ ಇತ್ತು, ಅದರಲ್ಲಿ ಬಂದು ಸ್ವಲ್ಪ ರೈಸ್ ಇತ್ತು, ವೈಟ್ ರೈಸು. ಇನ್ನು ಮನೇಲೇ ಇದ್ದರೆ ಫುಲ್ಲು ಸ್ಮೆಲ್ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಬಿಟ್ಟಿದ್ದೆ. ನೋಡಿ, ಅಡುಗೆ ಮನೆ ತವಿಂದ ಎಷ್ಟು ನೀಟಾಗಿ ಅಂದರೆ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು, ತಟ್ಟೆ ಸ್ಟ್ಯಾಂಡು ಅಷ್ಟೇ ತುಂಬ ಧೂಳಿತ್ತು, ಅದನ್ನು ಎಲ್ಲ ಉಜ್ಜಿ ತೊಳೆದು ಎಲ್ಲ ಮಂಗಳವಾರ ಎಷ್ಟೋ ಮುಗಿಸ್ಕೊಬಿಟ್ಟಿದ್ದೆ. ಇನ್ನು ಮಿಕ್ಕಿದ್ದೆಲ್ಲ ಬುಧವಾರ ಎಲ್ಲ ಮುಗಿಸ್ಕೊಂಡು ಪೂರ್ತಿ A to Z ಗ್ಯಾಸೆಲ್ಲ ಒರೆಸಿ A to Z ಎಲ್ಲ ಮುಗಿಸ್ಕೊಂಡೆ. ಆಮೇಲೆ ರೂಮು ಕೂಡ ಈ ಥರ ಎಲ್ಲ ನೀಟಾಗೆಲ್ಲ ಜೋಡಿಸ್ಕೊಂಡು ಎಲ್ಲ ಮುಗಿಸ್ಕೊಂಡೆ. ಹಾಲಲ್ಲೂ ಕೂಡ ಏನಂದರೆ ಏನು ಗಲೀಜು ಬಿಟ್ಟಿಲ್ಲ, ಎಲ್ಲ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ಟಿದ್ದೆ. ಇದು ಬಂದು ಸೀರೆ ದೇವ್ರದ್ದು ನಾನು ಟೇಬಲ್ ಮೇಲೆ ಹಾಸ್ತೀನಲ್ಲ, ಅದು ಸುಮಾರು ದಿನದಿಂದ ತೆಗೆದೇ ಇರಲಿಲ್ಲ, ಅದನ್ನು ಕೂಡ ತೆಗೆದು ಕೈಯಲ್ಲಿ ವಾಶ್ ಮಾಡಿದ್ದೆ. ಇದು ಅಮ್ಮನ ಮನೆ ಬೆಡ್ಶೀಟ್ಗಳು ಎಲ್ಲ ನಾನು ತೊಗೊಂಡೋಗೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಇಟ್ಬಿಟ್ಟಿದ್ದೆ, ತೊಗೊಂಡೋಗಿಲ್ಲ. ಇದು ಆಲ್ರೆಡಿ ಒಡವೆಗಳಂತೆ, ಬೆಳ್ಳಿದಂತೆ, ಅದಂತೆ ಇದಂತೆ ಅಂತ ಪೂರ್ತಿ ಒಂದು ಬ್ಯಾಗ್ ಎಲ್ಲ ತುಂಬಿಟ್ಕೊಂಡಿದ್ದೆ. ಇನ್ನು ನಾನು ಇದು ಬಂದು ಇಡ್ಲಿ ಹಿಟ್ಟು, ಇದು ಚಿಕ್ಕದ್ರಲ್ಲಿ ಸ್ವಲ್ಪ ರೈಸ್ ಇದೆ. ಇನ್ನು ಇದರಲ್ಲೆಲ್ಲ ನಮಗೆ ಬೇಕಾಗಿರೋದು ಅದು ಇದು ಹೂವುಗಳು, ಬೆಳ್ಳಿ ಸಾಮಾನುಗಳು ಏನೇನೋ ಪ್ರತಿಯೊಂದೆಲ್ಲ ಅದಕ್ಕೆ ತುಂಬಿಟ್ಕೊಂಡು ದೇವ್ರ ಸಾಮಾನುಗಳಿಗೆಲ್ಲ ಇನ್ನು ನಾನು ಬರೋ ಶುಕ್ರವಾರ ಬೆಳಿಗ್ಗೆ ಅಲ್ಲಿ ತನಕ ಧೂಳೇನಾದರೂ ಬಿದ್ದು ಎಲ್ಲ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಬೆಳಗಿದ್ದಿದ್ದೆಲ್ಲ ನಾನು ಒರೆಸ್ಕೊಂಡಿದ್ದೆ. ಅದ್ರ ಮೇಲೆ ಒಂದು ಟವಲ್ ಮುಚ್ಚಿಬಿಟ್ಟು ಆಮೇಲೆ ನಾನು ಎಲ್ಲ ರೆಡಿಯಾಗಿ ಎಲ್ಲ ತುಂಬಿಕೊಂಡು ಅಮ್ಮನ ಮನೆಗೆ ಹೊರಟೆ.
ಬೀಗ ಡೋರ್ ಲಾಕು ಕೀ ಎಲ್ಲ ಬಂದು ನಮ್ಮ ಯಜಮಾನ್ರ ಹತ್ರ ಒಂದಿದೆ, ಅವ್ರು ಅದನ್ನು ಇದು ಮಾಡ್ಕೋತಾರೆ ಅಂತ ಹೇಳಿಬಿಟ್ಟು ನಾನು ಯಾವಾಗಲೂ ನಮ್ಮದು ನಾನು ತೊಗೊಂಡು ಹೋಗ್ಬಿಡ್ತೀನಿ. ತೊಗೊಂಡು ಹೋದೆ ಅಮ್ಮನ ಮನೆಗೆ. ನೈಟ್ ಹೊತ್ತು ನಮ್ಮ ಯಜಮಾನ್ರು ನಮ್ಮ ಅಮ್ಮನ ಮನೆಗೆ ಬರೋದಿಲ್ಲ. ಏನಕ್ಕಂದರೆ ಮಲ್ಗೋದಕ್ಕೆ ಜಾಗ ಇಲ್ಲ ಅಲ್ಲಿ, ಸ್ವಲ್ಪ ಚಿಕ್ಕದು ಹಾಲು ಕಿಚನ್ನು. ಒಂದೊಂದು ಸಲ ಅಡ್ಜಸ್ಟ್ ಮಾಡ್ಕೊಂಡು ಮಲ್ಕೊಬಿಡ್ತೀವಿ, ಒಂದೊಂದು ಸಲ ಸಾಕಾಗೋದೇ ಇಲ್ಲ ಜಾಗ. ಅದರಲ್ಲೂ ಈ ಹಬ್ಬ ಹುಣ್ಮೇಲೆ ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಏನೇನೋ ಬಿದ್ದಿರುತ್ತೆ, ಅವಾಗ ಆ ಟೈಮಲ್ಲಂತೂ ಸಾಕಾಗೋದೇ ಇಲ್ಲ ಜಾಗ. ಇನ್ನು ಬೇರೆ ಟೈಮಲ್ಲಾದರೆ ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡು ಮಲ್ಕೋಬೋದು. ಅದಕ್ಕೆ ಅವ್ರು ಬರೋದಿಲ್ಲ. ಸರಿ, ಕೆಲಸದಿಂದ ಬೇರೆ ಸಾಕಾಗಿ ಬಂದಿರ್ತಾರೆ. ಹಬ್ಬದ ಟೈಮ್ಗಳಲ್ಲೆಲ್ಲ ನಾವು ನೈಟೆಲ್ಲ ನಿದ್ದೆ ಮಾಡಿರಲ್ಲ, ಅದಕ್ಕೆ ಅವ್ರು ಬರೋದಕ್ಕೆ ಹೋಗಲ್ಲ. ನಾನೇನೋ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಇಲ್ಲಿಂದ ಹೋದೆ. ನನ್ನ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಹೋಗಿ ಫಸ್ಟು ಚಕ್ಲಿಗೆ ಹಿಟ್ಟೆಲ್ಲ ಕಲಿಸ್ಕೊಂಡು ಇಟ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಾನು ಹೋಗೋಷ್ಟರಲ್ಲಿ ಅಮ್ಮ ಎಲ್ಲ ಸ್ನಾನ ಮಾಡಿ ಅವರು ಎಲ್ಲ ಕಿಚನ್ದೆಲ್ಲ A to Z ಅವ್ರ ಕ್ಲೀನಿಂಗ್ ಕೆಲಸಗಳನ್ನು ಅವರು ಎಲ್ಲ ಮುಗಿಸ್ಕೊಬಿಟ್ಟಿದ್ರು. ದೇವ್ರ ಸಾಮಾನು ಕೂಡ ಎಲ್ಲ ನೀಟಾಗೆಲ್ಲ ತೊಳ್ಕೊಂಡು ಬೆಳ್ಳಿದೆಲ್ಲ ನಮ್ಮ ಮನೆಯಿಂದ ತೊಗೊಂಡೋಗೋದು. ಅಮ್ಮ ಏನೂ ಬೆಳ್ಳಿ ಸಾಮಾನು ಏನೂ ಇಟ್ಕೊಂಡಿಲ್ಲ. ಬೆಳ್ಳಿ ಸಾಮಾನೆಲ್ಲ ಆಮೇಲೆ ನಾನು ತೊಗೊಂಡೋಗಿ ಕೊಟ್ಟೆ. ತೊಗೊಂಡೋಗಿ ಕೊಟ್ಟಿದ್ದ ಬೆಳ್ಳಿ ಸಾಮಾನುಗಳನ್ನೆಲ್ಲ ಅಮ್ಮ ಆಮೇಲಿಂದ ನಾನು ತೊಳಿತೀನಿ, ವಾಶ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎತ್ತಿಟ್ಕೊಂಡ್ರು. ಇದು ಚಕ್ಲಿದು ಒಳ್ಳು ಇದು. ಆಮೇಲೆ ರವೆ ಉಂಡೆ ಮಾಡಿಕೊಂಡು ಫಸ್ಟು ಚಕ್ಲಿ ಕಲಸಿ ಇಟ್ಕೊಬಿಟ್ಟು ಅದು ಸ್ವಲ್ಪ ಅಳ್ಳಿ ನೀಟಾಗಿ ಅಂತ ಹೇಳ್ಬಿಟ್ಟು ಚಕ್ಲಿ ಕಲಸಿ ಇಟ್ಕೊಂಡು ಆಮೇಲೆ ನೆಕ್ಸ್ಟು ಆಗಿದ್ದು ರವೆ ಉಂಡೆ. ರವೆ ಉಂಡೆ ಪೂರ್ತಿ ಮಾಡಿ ಮುಗಿಸ್ಕೊಬಿಟ್ಟು ಇದು ಚಕ್ಲಿದು ನಿಜವಾಗ್ಲೂ ತುಂಬ ಅಂದರೆ ತುಂಬ ಬೇಜಾರಾಗೋಯಿತು. ಯಾಕೋ ಚಕ್ಲಿ ಅದು ಒತ್ತೋದಕ್ಕೆ ಆಗಿಲ್ಲ. ಆಮೇಲೆ ಅದು ನನಗೆ ಅಮ್ಮ ಒಂದು ದಸರಾ ಹಬ್ಬದ ಟೈಮಲ್ಲಿ ಬೋನಸ್ ಬಂದಿತ್ತು ಅಂತ ಹೇಳಿ ಒಂದು ಮೆಮೊರಬಲ್ ಆಗಿರುತ್ತೆ ಅಂತ ಹೇಳಿ ಅಮ್ಮ ತಗೊಟ್ಟಿದ್ರು. ಬಟ್ ಅದನ್ನು ಇಟ್ಕೊಂಡಿದ್ದೆ, ಅದು ಏನಕ್ಕೂ ಅದು ಆಗ್ತಾನೇ ಇಲ್ಲ. ಅದು ತಿರುಗಿಸಿ ತಿರುಗಿಸಿ ಬೇಜಾರಾಗೋಯಿತು. ಆಮೇಲೆ ಓನರ್ ಮನೇಲಿ ಒಂದು ಇದ್ರದ್ದು ಬರುತ್ತಲ್ಲ, ಸಿಲ್ವರ್ದು ಬರುತ್ತೆ, ಸಿಲ್ವರ್ದಿತ್ತು ಅವ್ರದ್ದು ಚೆನ್ನಾಗಿತ್ತು, ಅದು ಕೊಟ್ಟಿದ್ದರು. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಅದು ಸ್ವಲ್ಪ ಹಳೇದಾಗ್ಬಿಟ್ಟಿದೆ, ನೋಡಿಕೊಂಡು ಇದು ಮಾಡಿ ಅಂತ ಹೇಳ್ಬಿಟ್ಟು ಕೊಟ್ಟರು. ಅದರಲ್ಲೇ ಒತ್ಕೊಂಡಿದ್ದಾಯಿತು ಚಕ್ಲಿನ. ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಫೈನಲಾಗಿ ಎಲ್ಲ ಮುಗಿಸ್ಕೊಂಡ್ವಿ. ತಿಂಡಿಗಳೆಲ್ಲ ಆಯಿತು. ಮಕ್ಕಳು ಬರೋಷ್ಟೊತ್ತಿಗೆ 3 ಗಂಟೆ ಅಷ್ಟೊತ್ತಿಗೆ ತಿಂಡಿ ಮುಗಿದು ನಾನು ಇಲ್ಲಿಂದ ಮನೆಯಿಂದ ಹೊರಟಿದ್ದು 10 ಗಂಟೆಗೆ ನಾನು ಹೊರಟೆ. ಬೇಗ ಎದ್ದಿದ್ನಲ್ಲ, ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಗುರುವಾರ ಮನೇಲೆಲ್ಲ ಎಷ್ಟು ಮಿಕ್ಕಿದ್ದೆಲ್ಲ ಕ್ಲೀನಿಂಗ್ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಇಲ್ಲಿ ಅಮ್ಮನ ಮನೆಗೆ ತೊಗೊಂಡೋಗೋ ಸಾಮಾನುಗಳನ್ನೆಲ್ಲ ಎತ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ನಾನು ಹೊರಟೆ. 10 ಗಂಟೆಗೆ ಹೊರಟಿದ್ದು, ಮಕ್ಕಳು ಬರೋಷ್ಟು 3 ಗಂಟೆ ಅಷ್ಟೊತ್ತಿಗೆ ನಾನು ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ತಿಂಡಿಗಳನ್ನೆಲ್ಲ ಇಟ್ಬಿಟ್ಟಿದ್ವಿ ಅಮ್ಮ ನಾನಿಬ್ಬರೂ. ಆಮೇಲೆ 3 ಗಂಟೆ ಆಯಿತು. ಸರಿ, ಮತ್ತು ಇನ್ನೊಂದು ಹೇಳಬೇಕು ನಾನು, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ರವೆ ಉಂಡೆ ಇದ್ರದ್ದೆಲ್ಲ ರೆಸಿಪೀಸ್ನೆಲ್ಲ ನಾನು ಯೂಟ್ಯೂಬಲ್ಲಿ ಇಷ್ಟರಲ್ಲೇ ಅಪ್ಲೋಡ್ ಮಾಡ್ತೀನಿ. ಅದನ್ನು ಕೂಡ ಸಪ್ರೇಟಾಗಿ ನಾನು ವೀಡಿಯೋಸ್ಗಳನ್ನ ಮಾಡ್ಕೊಂಡಿದ್ದೀನಿ, ಅದನ್ನು ಒಂದೊಂದೇ ಒಂದೊಂದೇ ಹಾಕ್ತೀನಿ. ಈ ವೀಡಿಯೋಸ್ಗಳನ್ನೇ ನಾನು ವ್ಲಾಗಲ್ಲೇ ನಾನು ರೆಸಿಪಿನ ತೋರ್ಸೋದಕ್ಕಾಗಲ್ಲ, ಲೆಂತಿ ಆಗಿಬಿಡುತ್ತೆ ತುಂಬ ವೀಡಿಯೋಸು. ಸೊ ಈಗಾಗಲೇ ಲೆಂತಿ ಆಗ್ತಿದೆ ಆಲ್ರೆಡಿ, ಅದನ್ನೇ ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡ್ಕೋತಾ ಇದ್ದೀನಿ.
ಆಮೇಲೆ ಎಲ್ಲ ಮುಗೀತು, ತಿಂಡಿ ಎಲ್ಲ 3 ಗಂಟೆ ಆಯಿತು. ಫೈನಲಿ ಮಕ್ಕಳು ಕರ್ಕೊಂಬರೋ ಟೈಮ್ ಆಯಿತು, ಹೋಗಿ ಕರ್ಕೊಂಬರೋಣ ಅಂತ ಹೇಳಿ ಹೊರಟ್ವಿ. ಹೋಗಿ ಮಕ್ಕಳನ್ನೆಲ್ಲ ಕರ್ಕೊಂಡು ಸ್ವಲ್ಪ ಬಾಳೆ ಕಂದು ಮತ್ತು ಅದು ಇದು ಇನ್ನೇನಾದರೂ ಸಣ್ಣ ಪುಟ್ಟ ಐಟಮ್ಸ್ಗಳು ಮರ್ತಿರೋದಿರುತ್ತಲ್ವ, ಅದನ್ನೆಲ್ಲ ತೊಗೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಹೋಗಿ ಎಲ್ಲ ಆಮೇಲೆ ಸಂಜೆ ಸಂಜೆ ಅಂತ ಕೂತ್ಕೊಂಡ್ರೆ ಮಳೆಗಳು ಸ್ಟಾರ್ಟ್ ಆಗಿಬಿಡುತ್ತೆ. ಈ ಮಳೆಗಾಲದಲ್ಲಿ ಯಾವಾಗ ಏನು ಅಂತಲೇ ಹೇಳೋಕ್ಕಾಗಲ್ಲ. ಸೊ ಅದರಿಂದ ಎಲ್ಲ ನಾವು ಹೋಗಿ ಕರ್ಕೊಂಡು ಮಿಕ್ಕಿದ್ದೆಲ್ಲ ತೊಗೊಂಬಂದ್ಬಿಡೋಣ ಅಂತೇಳಿ ತೊಗೊಂಬಂದ್ವಿ ಅಮ್ಮ ನಾನಿಬ್ಬರೂ. ಅಷ್ಟೊತ್ತಿಗೆ ನಮ್ಮ ಮನೇಲಿ ಅಂದರೆ ನಮ್ಮ ಯಜಮಾನ್ರು ಫ್ಯಾನೆಲ್ಲ ಒರೆಸಿದ್ರು, ಅವ್ರ ಮನೇಲಿ ನನ್ನ ತಮ್ಮ ಕೈಗೆ ಸಿಗ್ತಿರ್ಲಿಲ್ವಂತೆ. ಆಮೇಲೆ ಫೈನಲಾಗಿ ಕೈಗೆ ಸಿಕ್ದ ಅಂತ ಹೇಳ್ಬಿಟ್ಟು ಫ್ಯಾನ್ನ ಒರೆಸ್ಕೊಂಡಿದ್ದಾಯಿತು ಅವತ್ತು. ಫ್ಯಾನೆಲ್ಲ ಒರೆಸ್ಕೊಟ್ಟವನು. ಒರೆಸ್ಕೊಟ್ಟಿದ್ದಾದಮೇಲೆ ಸ್ವಲ್ಪ ಪಾತ್ರೆಗಳು ಅದು ಇದು ಇತ್ತು. ಬ್ಯಾಲೆನ್ಸು ಇನ್ನೊಂದು ಹೇಳಬೇಕು ನಾನು, ಬ್ಯಾಲೆನ್ಸು ಕೋಡ್ಬಳೆ ಒಂದು ಉಳ್ಕೊಂಡಿತ್ತು, ಅದೊಂದು ಬ್ಯಾಲೆನ್ಸ್ ಉಳಿಸ್ಬಿಟ್ಟಿದ್ವಿ. ಆಮೇಲೆ ಮಕ್ಕಳನ್ನೆಲ್ಲ ಟ್ಯೂಷನಿಗೆ ಕಳಿಸ್ಬಿಟ್ಟು ಆಮೇಲೆ ಅದನ್ನು ಹೊತ್ಕೊಂಡಿದ್ದಾಯಿತು. ಅವ್ರು ಇದ್ದಾಗ ನಿಜವಾಗ್ಲೂ ಏನೂ ಮಾಡೋದಕ್ಕೆ ಬಿಡಲ್ಲ, ಅಡುಗೆ ಮನೆಗೆ ಬರ್ತಾನೆ ಇರ್ತಾರೆ, ಕೆಲಸಗಳಾಗೋದಿಲ್ಲ ಮಕ್ಕಳಿದ್ದಷ್ಟು. ಸೊ ಅದರಿಂದ ಮಕ್ಳುಗಳನ್ನೆಲ್ಲ ಪೂರ್ತಿ ಕಳಿಸ್ಬಿಟ್ಟು ಅದೊಂದು ಮಾತ್ರ ಬ್ಯಾಲೆನ್ಸ್ ಉಳ್ಕೊಬಿಡ್ತು. ಪೂರ್ತಿ ತಿಂಡಿ ಎಲ್ಲ ಮುಗಿಸ್ಕೋಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ನಾವು ಅಂದ್ಕೊಂಡಂಗೆ ಎಲ್ಲ ಆಗಿದ್ದರೆ ಯಾಕೆ ಹಿಂಗಿರ್ತಿತ್ತಲ್ವ, ಆಗಲೇ ಇಲ್ಲ ಕಡೆಗೂ ಸ್ವಲ್ಪ. ಆದರೂ ಇನ್ನೊಂದು ಏನು ಹೇಳಬೇಕು ಅಂದರೆ, ನಾವು ಇದು ಫಸ್ಟ್ ಟೈಮು ಮಾಡ್ತಿರೋದು ಮನೇಲಿ ಇಷ್ಟೊಂದು ತಿಂಡಿನ. ರವೆ ಉಂಡೆ ಅಂತ ಅಂದರೆ ಕರ್ಜಿಕಾಯಿ, ರವೆ ಉಂಡೆ ಅಂತ ಎಲ್ಲ ಹೇಳಿದ್ರೆ ಅದೆಲ್ಲ ನಮಗೆ ಮಾಡಿ ರೂಢಿ ಇದೆ, ಎಕ್ಸ್ಪೀರಿಯನ್ಸು ಕೂಡ ಇದೆ, ನಾವು ಮಾಡ್ಕೊಬಿಡ್ತೀವಿ. ಬಟ್ ಇದು ನಮಗೆ ಹೊಸದು ನಮಗೆ, ಅದಕ್ಕೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲ ನಮಗೆ ಅಜ್ಜಿ ಇದ್ದಾಗ ನಮ್ಮ ಅಜ್ಜಿ ಮಾಡಿಕೊಡ್ತಿದ್ರು. ಬಟ್ ಇವಾಗ ನಾವು ಹೊಸ ಪೂಜಾರಿ ಅಂತಾರಲ್ಲ, ಆ ಥರ ಹೊಸ ಪೂಜಾರಿ ನಾನು ನಮ್ಮಮ್ಮ ಇಬ್ಬರೂ. ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಮಾಡಿಕೊಂಡ್ವಿ. ಜಾಸ್ತಿ ಫಾಸ್ಟಾಗಿ ಮಾಡೋಕ್ಕೋದ್ರೆ ಅದೇನೋ ಹೋಗಿ ಏನೋ ಆಗುತ್ತೆ, ಫಸ್ಟ್ ಟೈಮ್ ಮಾಡ್ತಿರೋದು ಅಂತ ಹೇಳಿ. ಆಮೇಲೆ ಕೋಡ್ಬಳೆನೂ ಆಯಿತು, ಎಲ್ಲ ಮುಗಿಸ್ಕೊಂಡು 7 ಗಂಟೆ ಆಯಿತು. ನನ್ನ ತಮ್ಮನೇ ಕರ್ಕೊಂಬಂದ ಮಕ್ಕಳನ್ನ. ಆಮೇಲೆ ಕೈ ಕಾಲು ಎಲ್ಲ ಇತ್ತಲ್ವ, ಅದನ್ನೊಂದು ತೋರಿಸ್ಬಿಡೋಣ ಒಂದು ಕ್ಲಿಕ್ಕು ಅಂತ ಹೇಳಿ ತೋರಿಸ್ದೆ. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ನಿಮಗೇನಾದರೂ ನನ್ನ ವೀಡಿಯೋಯಿಂದ ಸ್ವಲ್ಪನಾದರೂ ಮೋಟಿವೇಶನ್ ಸಿಗ್ತಿದೆ, ಯೂಸ್ಫುಲ್ ಆಗ್ತಿದೆ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you for watching.